ತೂರ್ಯ ಅಂತ ಏನ್ ಹೇಳ್ತಾರಲ್ಲ, ಅದು ಒಂದು ಅವಸ್ಥೆ. ತೂರ್ಯ ಅವಸ್ಥೆನೂ ಒಂದು ಅವಸ್ಥೆ ಅಂತ ತಿಳ್ಸಾಕ ಅನೇಕ ದೃಷ್ಟಾಂತ ಸಿದ್ಧಾಂತಗಳನ್ನ ನಮಗ ಸಂಶಯಗಳನ್ನು ತೆಗಿತಾರ. ಹೆಂಗಪ್ಪ ಅಂದ್ರ ಜಾಗ್ರಾದಿ ಮೂರು ಅವಸ್ಥೆಗಳಲ್ಲಿ ಅಥವಾ ಜಾಗ್ರ ಆದಿ ಮೂರು ಅವಸ್ಥೆಗಳಲ್ಲಿ, ವಿಶ್ವಾತ್ರೆಗಳಲ್ಲಿ ಅಥವಾ ವಿರಾಟಾದಿ ಮೂವರಲ್ಲಿ, ವಿರಾಟ, ಹಿರಣ್ಯಗರ್ಭ ಮತ್ತು ಅವ್ಯಾಕೃತ ಅಂತ ನಾವು ಹೇಳ್ಕೊತ ಬಂದ ಈಶ್ವರನಲ್ಲಿ. ಇವು ಮೂರರಲ್ಲಿ ಯಾವುದು ಅನುಸೂತಕವಾಗಿ ಈ ಮೂರುದ್ರೊಳಗ ಅನುಸೂತಕವಾಗಿ ಚೇತನ ಮಾತ್ರ ಇರುವುದು, ಅದಕ್ಕೆ ಏನಂತಾರ ಅಂದ್ರೆ ತುರ್ಯ ಅಂತ ಹೆಸರಾದಂತ ನಾವ್ ಹೇಳ್ಕೊತ ಬಂದೇವಿ. ಯಾವಾಗ ಹಿಂದಕ್ಕೆ ಅನೇಕ ನಿಜಗುಣರ ಶಾಸ್ತ್ರವನ್ನು ಕೇಳ್ಕೊಳ್ಳ ಮುಂದೆ ಎಲ್ಲರಿಗೂ ಅನುಭವಕ್ಕೆ ಬಂದದ. ಜಾಗ್ರದಾದಿ ಮೂರು ಅವಸ್ಥೆಗಳಲ್ಲಿ ವಿಶ್ವಾದಿತ್ರೆಗಳಲ್ಲಿ ಅಥವಾ ವಿರಾಟಾದಿ ಮೂರು ಯಾವುದು ಅನುಸೂತಕವಾಗಿ ಚೇತನ ಮಾತ್ರ ಇರುವುದು, ಅದಕ್ಕೆ ಏನಂತಾರ ತುರ್ಯ ಅಂತೀನಿ. ಹೆಂಗ ಹೇಳ್ಕೊತ ಬಂದಾರ. ಹೆಂಗಪ್ಪ ಅಂದ್ರ ಇನ್ನೊಂದ್ ಸ್ವಲ್ಪ ನಾವು ಸರಳ ತಿಳ್ಕೊಂಡು ಹೋಗುಮಂದ್ರ, ಪ್ರಾಣಿಗಳಲ್ಲಿ ಸತ್ವದಿಂ ಜಾಗ್ರತ, ರಜದಿಂ ಸ್ವಪ್ನ ಮತ್ತು ತಮದಿಂದ ಸುಸುಪ್ತಿ ಆಗೋದು. ಇದರಲ್ಲಿ ನಿರಂತರ ಏನಪ್ಪಾ ಅಂದ್ರೆ ಇದು ವ್ಯಾಪಕವಾಗಿ ಯಾವ್ದಾಗ್ಯದ, ವ್ಯಾಪಕವಾಗಿರೋದನ್ನು ತುರ್ಯ ಎಂದು ತಿಳಿಬೇಕು ಅಂತೇಳಿ ಇನ್ನೊಂದ್ ಕಡೆ ಹೇಳ್ಕೊತ ಬಂದಾರ. ಏನ್ ನಮ್ಮ ಅದಕ್ಕೆ ಅನುಭವಕ್ಕೆ ಬಂತು ಅಂದ್ರ ಎಲ್ಲಾ ಜೀವರಾಶಿಗಳಲ್ಲಿ ಏನದ, ಸತ್ವದಿಂ ಜಾಗ್ರತ, ರಜದಿಂ ಸ್ವಪ್ನ ಮತ್ತು ತಮದಿಂದ ಸುಸುಪ್ತಿ ಆಗೋದು. ಆದ್ರೆ ಇವಕ್ಕೂ ಮೂರೊಳಗೆ ನಿರಂತರವಾಗಿ ವ್ಯಾಪಕವೇನಾಗ್ಯದಲ್ಲ ಅದೇ ತೂರ್ಯ ಅಂತೇಳಿ ಅದೊಂದು ಅವಸ್ಥೆ ಅಂತ ಇವು ಮೂರರ ವಾಸನವೇ ಅದೊಂದು ಅವಸ್ಥೆ ಅನ್ನುವಂಥದ್ದನ್ನ ನಾವು ಕೇಳ್ಕೊಂಡು ಬಂದೇವಿ. ಈಗ ಹೆಂಗಪ್ಪ ಇನ್ನೊಂದ್ ಸ್ವಲ್ಪ ನಾವು ತಿಳ್ಕೊಳ್ಳೋಮ ಅಂದ್ರ, ಯಾವಾಗ ಈ ಮೂಢ ಬುದ್ಧಿಯಿಂದ ಆತ್ಮನಲ್ಲಿ ಜಾಗ್ರಾದಿ ಮೂರು ಏನ್ ಕಲ್ಪನೆ ಆಗ್ಯದಲ್ಲ, ಅವುಗಳ ಅಪೇಕ್ಷೆಯಿಂದ ಪರಮಾತ್ಮ ಪದಕ್ಕೆ ಏನಪ್ಪಾ ಅಂದ್ರ ಆ ಅಪೇಕ್ಷೆಯಿಂದ ಏನ್ ನಾನು ಆತ್ಮ ಅಂತೇನ ಇದು ಆಗ್ಯದಲ್ಲ, ಆ ಪದಕ್ಕೆ ಏನಾಗ್ಯದ ತೂರ್ಯ ಎಂಬ ನಾಮ ಇರುವುದು, ತೂರ್ಯ ಎಂಬುದು ಅದಕ್ಕ ಹೆಸರು ಬಂದದ. ಯಾವುದು? ಯಾವಾಗ ಮೂಢ ಬುದ್ಧಿಯಿಂದ ಆತ್ಮನಲ್ಲಿ ಜಾಗ್ರದಾದಿ ಅಂದ್ರೆ ಮೂರು ಬುದ್ಧಿಗಳನ್ನು ಬಿಟ್ಟು ನಾನು ಆತ್ಮನಿಯಂತೆ ಜಾಗ್ರದಾಗಿ ಒಳಗ ತೂರ್ಯವಲ್ಲ, ಈ ಮೂರು ಕಲ್ಪಿಸಿ ಅವುಗಳ ಅಪೇಕ್ಷೆಯಿಂದ ಅಂದ್ರೆ ಅವಕ್ಕರ ಅಪೇಕ್ಷೆಯಿಂದ ನಮಗೆ ಜ್ಞಾನ ಆಗ್ಯದ. ಈಗ ಏನು ತೂರ್ಯ ನಾಮ್ ಗುರ್ತಾಗಕತ್ತದ. ಬಹಳ ಮಂದಿ ಪ್ರಪಂಚದಲ್ಲಿ ಅವಕ್ಕೆ ಜಾಗ್ರನ ಗುರ್ತಿಲ್ಲ, ಸ್ವಪ್ನ ಗುರ್ತಿಲ್ಲ, ಸುಸುಪ್ತಿನೂ ಗುರ್ತಿಲ್ಲ, ಅವ್ರಿಗೆ ಬಂದಿಲ್ಲ. ನಾವು ಈ ಮೂರು ತಿಳ್ಕೋತ ಬಂದೇವಲ್ಲ, ಜಾಗ್ರತ ಅವಸ್ಥೆ ಇಂಥ ಗುಣಗಳು ಇರ್ತಾವು, ಇಂಥ ಈಶ್ವರ ಇರ್ತಾನ, ಇಂಥ ವಿರಾಟ ಇರ್ತಾನ ಇಂತೆಲ್ಲ ನಾವು ಕೇಳ್ಕೊಂಡು ಬಂದೇವಿ. ಈಶ್ವರನ ಕಾರ್ಯಗಳು ಅವು ಹೆಂಗ್ ಹೆಂಗ್ ಜೀವನದಲ್ಲಿ ಜಾಗ್ರ, ಸ್ವಪ್ನ, ಸುಸುಪ್ತಿ ಯಾವ ಶರೀರ ಎಲ್ಲರಿಗೂ ನಮ್ಗೆ ಅನುಭವಕ್ಕೆ ಬಂದೈತಿ. ಈ ಅನುಭವಕ್ಕ ನಮಗ್ ಕೊಟ್ಟು ಇನ್ನು ಏನ್ ಹೇಳ್ಬೇಕಾಗ್ಯದ, ತೂರ್ಯ ಹೆಂಗಿರ್ತಾನ ತಿಳಿಸುವ ಸಂಬಂಧ ಅನೇಕ ನಮಗ ದೃಷ್ಟಾಂತ, ಅನೇಕ ಲಕ್ಷಣ ಸಿದ್ಧಾಂತ ಚರ್ಚೆ ಮುಖಾಂತರ ಅನುಭವಕ್ಕೆ ಬರ್ತದ. ಅದನ್ನ ಸ್ವಲ್ಪ ನಾವು ಲಕ್ಷ್ಯ ಕೊಟ್ಟು ಚರ್ಚೆ ಮಾಡ್ಕೋತ ಅದೇ ಅಂದ್ರೆ ಅನುಭವಕ್ಕೆ ಬರ್ತದ ಅನ್ನುವಂಥದ್ದು. ಇದು ಅವಸ್ಥೆ ಆತ್ಮನೊಳಗಿಲ್ಲ ಅಂತ ಹೇಳಕ್ ಇದನ್ನು ಒಟ್ಟು ಒಟ್ಟಾರೆ ಇದನ್ನ ನೀನು ಇದು ತೂರ್ಯ ಪದವನ್ನು ನಿನ್ನಿಂದ ಇದು ಅರಿಸುತ್ತದಂದ್ರೆ ಇದು ನೀನಲ್ಲ, ಈ ಮೂರದರ ವಾಸನ ಏನಾಗ್ಯದಲ್ಲ ಅದೇ ತೂರ್ಯ.
ಅನ್ನುವಂಥದ್ದನ್ನು ಇಲ್ಲಿ ನಮಗ ಗಟ್ಟಿ ಮಾಡ್ತಾರ. ಇದಕ್ ತೂರ್ಯ ಎಂಬ ಏನಾಗ್ತದ ಹೆಸರು ಬಂದದ ಅನ್ನುವಂಥದ್ದನ್ನ ತಿಳ್ಕೊಂಡಿವಿ. ಹೆಂಗ ವಿರಾಟ, ಹಿರಣ್ಯ ಗರ್ಭ ಮತ್ತು ಅವ್ಯಾಕೃತ ಇವು ಮೂರು ಈಶ್ವರನಿಗೆ ಉಪಾಧಿಯಿಂದ ಈ ಜೀವ ಈಶ್ವರನ ಉಪಾಧಿಗಳದಾವ. ಇವು. ಯಾವುವು? ವಿರಾಟ, ಹಿರಣ್ಯ ಗರ್ಭ ಮತ್ತು ಅವ್ಯಾಕೃತ ಇವು ಮೂರು ಈಶ್ವರನಿಗೆ ಉಪಾಧಿಗಳ. ಅವುಗಳಿಂ ರಹಿತವಾದ ಯಾವ ಚೇತನ ಮಾತ್ರ ಉಂಟು ಅದನ್ನು ತುರ್ಯ ಪದ ಅಂತ ಹಿಂಗೆ ಎಲ್ಲಾರು ಹೇಳ್ಕೊತ ಬಂದಾರ ವಿದ್ವಾಂಸರು. ಇದನ್ನ ಹಿಂಗ್ ತಿಳ್ಸ್ಕೊತ ಬಂದಾರ. ಯಾವುದು? ಇಲ್ಲಿ ಮೂರು ಈಶ್ವರನ ಉಪಾಧಿಗಳು ಯಾವ? ವಿರಾಟ, ಹಿರಣ್ಯ ಗರ್ಭ ಮತ್ತು ಅವ್ಯಾಕೃತ ಈ ಮೂರು ಈಶ್ವರನಿಗೆ ಉಪಾಧಿಗಳಿಂದ ಇವುಗಳಿಂ ರಹಿತವಾದ ಯಾವ ಚೇತನ ಮಾತ್ರ ಉಂಟು ಅದನ್ನು ತೂರ್ಯ ಪದ ಅಂತ ಇಲ್ಲಿ ಹೇಳ್ಕೊತ ಬಂದಾರ. ಇದನ್ನ ವಿದ್ವಾಂಸರು ಈ ಮೂರಕ್ಕೂ ಹೊರತಾದು ಏನ ಚೇತನ ಅದಿನಲ್ಲ ಅದು ಮಾತ್ರ ಆತ್ಮ ಅಂತೇಳಿ ಹಿಂಗ ನಮಗ್ ತಿಳಿಸ್ಕೋತ ಬಂದಾರ. ಈ ತಾತ್ಪರ್ಯ ಅಂದ್ರ ಇಲ್ಲಿ ನಮಗೆ ಹೆಂಗ್ ತಿಳ್ಕೊಬೇಕಂದ್ರ ಈ ತತ್ಪದ ಮತ್ತು ತ್ವಂಪದ ಇವೇನ್ ಲಕ್ಷ್ಯಾರ್ಥ ಅದಾವಲ್ಲ, ಎರಡು ತತ್ಪದ ಒಂದೇ ಅಂತ ಏನ ತೂರ್ಯ ಇದಕ್ಕೇನಂತಾರೆ, ಎರಡಕ್ಕೂ ನಾವ್ ಒಂದೇ ಅಂತ ತಿಳ್ಕೊಂಡಂದ್ರ ತತ್ ಅಂದ್ರ ಬ್ರಹ್ಮ, ತ್ವಮ್ ಅಂದ್ರ ಜೀವ. ಈ ಜೀವ ಮತ್ತು ಈ ಬ್ರಹ್ಮ ಎರಡು ಒಂದೇ ಅಂತೇಳಿ ನಮ್ಮ ಅನುಭವಕ್ಕೆ ಬಂತು ಅಂದ್ರೆ ಇದೇ ತೂರ್ಯ ಅಂತೇಳಿ ಹಿಂಗು ಹೇಳ್ಕೊತ ಬಂದಾರ. ಅದಕ್ಕ ಅನೇಕ ನಮೂನಿ ಸಪ್ತ ಭೂಮಿಕೆ ಒಳಗುನು ಕೂಡ ನಮ್ಗೆ ಹೇಳ್ಕೊತ ಬಂದಾರ. ಅಂದ್ರ ಯಾವ್ಯಾವ ಉಪಾಧಿ, ಯಾವ್ಯಾವ ಅಧಿಕಾರಿ ಹೆಂಗ ಕಾರ್ಯಗಳನ್ನ ಮಾಡ್ತಾನ. ಒಬ್ನೇ ಚೇತನಾತ್ಮ ಒಬ್ಬನೇ ಅದಾನ, ಅದ್ರಲ್ಲಿ 7 ಭೂಮಿಕೆಗಳನ್ನು ಯಾಕೆ ಹೇಳಿದ್ರು ಅಂತಾನು ಹೇಳ್ಕೊತ ಬಂದೇವ್ ನಾವ್, ಎಲ್ಲರಿಗೂ ಗುರ್ತಾಗ್ಯದ. ಆ ಉಪಾಧಿಗಳಿಂದ ಮತ್ತು ಅವಕರ ಏನಾಗ್ಯದ ನಮ್ಮ ಭೂಮಿಕೆ ಅಂದ್ರ ನಮ್ಮ ಅಧಿಕಾರಿಗಳ ನಾವು ಏನ ಉತ್ತಮ ಅಧಿಕಾರಿ, ಮಧ್ಯಮ, ಕನಿಷ್ಠ ಹಿಂಗ ಅಧಿಕಾರಿಗಳಿಂದ ಮತ್ತು ನಾವು ಮೂರು ಮೊದಲ ಇವು ಸುಖಿಚ್ಛ, ಸುವಿಚಾರಿಣಿ ಇವೆಲ್ಲ ನಾವು ಆ ಭೂಮಿಕೆ ಒಳಗೆ ಒಳಪಡ್ತೇವೆ ಇಲ್ಲೋ, ಅದರ ಸಾಣಿಗೆ ಒಳಗೆ ನಾವು ಸಾಣಿಸಿ ಬಂದೇವು ಇಲ್ಲೋ ಅನ್ನೋದು ಗುರುತಾಲಿ ನೀವು ಇನ್ನ ಯಾರ ಮೆಟ್ಟಲ್ದಾಗಿದ್ದೀರಿ ಅಂತ ತಿಳ್ಕಾಕ ಏನ್ ಹೇಳ್ಯಾರ, 7 ಭೂಮಿಕೆಗಳು ಹೇಳ್ಯಾರ. ಸುಖಿಚ್ಛ, ಸುವಿಚಾರಿಣಿ, ತನುಮಾನಸ, ಸತ್ವಾಪತ್ತಿ, ಅಸಂಶಕ್ತಿ, ಪದಾರ್ಥ ಭಾವಿನಿ, ತೂರ್ಯಾಗ ಅಂತೇಳಿ 7 ಭೂಮಿಕೆಗಳನ್ನ ಹೇಳ್ಬೇಕಾದ್ರ ನಮ್ಮ ಮೆಟ್ಟಲ ಅಧಿಕಾರಿಗಳನ್ನು ಈ ಸಾಣಿಗೆ ಒಳಗೆ ಇವ್ರು ಸಾಣಿಸಿ ಬಂದಾರೋ ಇಲ್ಲೋ, ಇನ್ನ ಅಲ್ಲೇ ಅದಾರೋ ಅಂತ ತಿಳ್ಸಕ್ ಅವು 7 ಭೂಮಿಕೆಗಳು ಒಂದೇ ಜ್ಞಾನ. ಆದ್ರೆ 7 ರೀತಿ ನಮ್ಮ ಅಧಿಕಾರಿಗಳ ಮಟ್ಟದ ಮ್ಯಾಗ ಹೆಂಗ್ ತಿಳಿಸ್ಕೊತ ಬಂದಾರ. ಇಲ್ಲಿ ಕೂಡ ಇಲ್ಲಿ ಯಾವ್ದಪ್ಪ ಅಂದ್ರ ಜಾಗ್ರ, ಸ್ವಪ್ನ, ಸುಷುಪ್ತಿ ಅವಸ್ಥೆಗಳನ್ನ ಹೇಳಿ ತೂರ್ಯ ಪದವನ್ನ ಇದನ್ನು ಕೂಡ ನೀನು ತೂರ್ಯಾಗ ಅಂತೇಳಿ ಅಲ್ಲಿ ಹೇಳ್ಕೊತ ಬಂದಾರ. ಪದಾರ್ಥ ಭಾವಿನಿ ಅಂತಂದ್ರ ಇದು ಒಂದು ಭೂಮಿಕೆ ಒಳಗೆ ಹೇಳ್ಯಾರ. ಇವು ಎಲ್ಲವೂ ನೀನ್ ಅರಿಯುವುದರಿಂದ ಈ ಮೂರು ಅವಸ್ಥೆ ವಾಸನವೇ ಏನಾಗ್ಯದ ತುರ್ಯ ಅಂತೇಳಿ ಅಲ್ಲಿ ನೀನ್ ಮೂರು ವಾಸನೆಗಳ ಮುಖಾಂತರ ಅದನ್ನ ತಿಳ್ಕೊಂಡು ಇವು ಮಿಥ್ಯ ಅಂತ ನೀ ತಿಳಿದಿಯಲ್ಲ, ಇದೇ ತೂರ್ಯ ಪದ ಅನ್ನುವಂಥದ್ದನ್ನ ಅವ್ರು ತಿಳಿಸೋರದಾರ. ಇವತ್ತು ನಮಗ ಏನ ಅಂದ್ರೆ ಇನ್ನೊಂದ್ ಸ್ವಲ್ಪ ಎಲ್ಲೆಲ್ಲಿ ನಮ್ ಸಂಶಯ ಬರ್ತಾವ ಅಲ್ಲಿ ಚರ್ಚೆ ಮಾಡ್ಕೋತ ಹೋಗುಮು, ನಮಗ ನಿಮ್ಗೆಲ್ಲರಿಗೂ ಸ್ಪಷ್ಟತೆ ಆಕ್ಕದ. ಇಲ್ಲಿ ನಮ್ಗೆ ಇವತ್ತ ನಿಜಗುಣರ ಪರಮಾನುಭೂತಿ ಒಳಗ ಇದನ್ನೇ ಆಧಾರ ಇಟ್ಕೊಂಡು ಹಿಂಗ್ ನಮ್ಗೆ ಹೇಳ್ಕೊತ ಹೊಂಟಾರ. ಏನಿಲ್ಲ ಆಧಾರ ಇಟ್ಟಾರ ಅಂದ್ರ, ಗಣಿಸಿದ ಅವಸ್ಥೆ ಮೂರಳಿದು ತೂರ್ಯವದು ಗುಣಗಂಧಾದಿ ಅವಸ್ಥೆಗಳು ಆತ್ಮನಲ್ಲಿ ಇಲ್ಲ ಅಂತೇಳಿ ಸ್ಪಷ್ಟ ಹೇಳ್ತಾರ. ಗಣಿಸಿದ ಅಂದ್ರೆ ಲೆಕ್ಕ ಮಾಡಿದ ಏನ್ ಮೂರ್ ಅವಸ್ಥೆಗಳು ಅದಾವಲ್ಲ, ಇವು ಮೂರ್ ಅವಸ್ಥೆಗಳು ಜಾಗ್ರತ ಸ್ವಪ್ನ ಸುಪ್ತಿ, ಇವು ನಾಶಿಯಾಗಿ ಏನ ತೂರ್ಯವದು ಅಂದ್ರೆ ತೂರ್ಯ ಅಂದ್ರೆ ಉಳಿದ ನಾಲ್ಕನೇದ್ದು. ಇಲ್ಲಿ ಗುಣಗಂಧ ಅವಸ್ಥೆ ಅಂದ್ರೆ ಗುಣದ ವಾಸನ ಏನದಲ್ಲ, ಈ ಮೂರು ಅವಸ್ಥೆ ವಾಸನ ಅದಲ್ಲ, ಅದಕ್ಕೇನಂದ್ರ ಅವಸ್ಥೆ. ಇದು ಒಂದು ತೂರ್ಯ ಅವಸ್ಥೆ ಆತ್ಮನಲ್ಲಿ ಇಲ್ಲ ಅಂತೇಳಿ ಹಿಂಗ್ ತಿಳ್ಕೋರಿ ಅಂತೇಳಿ ನಮ್ಗ ಅವ್ರು ಇವತ್ತಿನ ತಿಳಿಸ್ಕೋತ ಹೋಗ್ತಾರ. ಇದು ಒಂದು ಅವಸ್ಥೆ, ಇದು ಯಾವುದು ವಾಸನ. ಈ ಮೂರು ಜಾಗ್ರ ಸ್ವಪ್ನದ ವಾಸನ ಏನೈತಲ್ಲ ಅದು ತೂರ್ಯ ಅಂತೇಳಿ ಅದೊಂದು ಅವಸ್ಥೆ ಅದ, ಆತ್ಮನಲ್ಲಿ ಇಲ್ಲ. ಆತ್ಮ ನೀನು ಇವಕ್ಕ ಪ್ರತ್ಯೇಕವಾಗಿ ಅದಿ ಅನ್ನೋದು ತಿಳ್ಸೋಕ ಇಷ್ಟೆಲ್ಲ ನಮಗ ಒಂದೊಂದು ಒಂದೊಂದು ನಮ್ಗೆ ಏನ್ ಮಾಡ್ತಾರ ತಿಳ್ಸ್ಕೋತ ಗಟ್ಟಿ ಮಾಡ್ಕೋತ ಹೋಗ್ತಾರ. ಹೆಂಗ ನಾವು ಸ್ವಲ್ಪ ಇಲ್ಲಿ ವಿಚಾರ ಮಾಡಮು. ಜಾಗ್ರ ಸ್ವಪ್ನ ಸುಸುಪ್ತಿಗಳು ಏನ್ ಮೂರು ಅವಸ್ಥೆಗಳು ಏನ್ ಅದಾವಲ್ಲ, ಇವು ಒಂದೊಂದು ಗುಣದೊಳಗ ರಜ ಸತ್ವ ರಜ ತಮಗಳೆಂಬ ಮೂರು ಗುಣಗಳಿಂದ ಮೂಲಕ ಇವು ತೋರ್ತಾವ. ಜಾಗ್ರತೊಳಗ ಸತ್ವ ಗುಣ ಅದ, ರಜದೊಳಗ ತಮೋ ಇದು ಸ್ವಪ್ನದೊಳಗ ರಜೋ ಗುಣ ಅದ, ಸುಸುಪ್ತಿ ಒಳಗ ತಮೋ ಗುಣ ಅದ ಅಂತ ನಾವ್ ಹಿಂದ್ ಕೇಳ್ಕೊತ ಬಂದೇವಿ. ಆ ಅವಸ್ಥೆಗಳು ನಾಶವಾದ ಬಳಿಕ ನಾಲ್ಕನೇದಾದ ಇವು ಮೂರು ನಾಶವಾದ ಬಳಿಕ ಏನು ನಾಲ್ಕನೇದಿ ಅಂತ ಕದಲ್ ಗುಣಗಂಧಾತ್ಮಕ ಅಂದರೆ ಗುಣದ ವಾಸನಾ ರೂಪವಾದ ಇದಕ್ಕೆ ಏನಂತಾರ ನಾಲ್ಕನೇ ತೂರ್ಯ ಅವಸ್ಥೆ. ಹಾಗೆ ನಿಜವಾಗಿ ಆತ್ಮಸ್ವರೂಪವೇನೋ ಎಂಬಂತೆ ತೋರಿದ್ರು ಕೂಡ, ಅವನೇ ಆತ್ಮನಂತ ನಮ್ಗೆ ಏನ ತೋರಿದ್ರು ಕೂಡ ಅದು ಆತ್ಮ ಸ್ವರೂಪವಲ್ಲ ಅಂತೇಳಿ ಇಷ್ಟ ತನ ನಾವ್ ಹೇಳ್ಕೊತ ಬಂದೆ. ಇದು ಒಂದು ಅವಸ್ಥೆ ಅಂತೇಳಿ ನಾವು ತಿಳ್ಕೊಬೇಕಾಗ್ಯದ. ಕಿಂತು ಅದು ಮಿಥ್ಯೆ ಆಗಿರ್ತದ. ಈ ವಾಸನಾ ಏನಾಯ್ತಲ್ಲ, ಈ ಆತ್ಮನೊಳಗೆ ಏನ ಮೂರು ಅವಸ್ಥೆ ವಾಸನಾತ್ಮಕ ತೂರ್ಯ ಅವಸ್ಥೆ, ಇದಕ್ಕೇನೈತಿ ಉತ್ಪತ್ತಿ ನಾಶಕ ಅಧಿಷ್ಠಾನವಾದ ಯಾವ ವಸ್ತು ಉಂಟು ಇವು ಅವಸ್ಥೆಗಳಿಗೂ ತಾನು ಉತ್ಪತ್ತಿಗೂ ಸ್ಥಿತಿಗೂ ಮತ್ತು ಅವಕ್ಕನ್ನ ಸಲುವುದಕ್ಕೂ ಕೂಡ ನೀನು ಆತ್ಮನ ಸತ್ತಾದ ತಗೊಂಡು ಇವು ಕಾರ್ಯ ಮಾಡ್ತಾವಂದ್ರೆ ಇವು ನೀನಲ್ಲ, ಇದು ಹೊರತಾದ ನೀನು ಆತ್ಮ ಪ್ರತ್ಯೇಕ ವಸ್ತು ಅದಿ, ಅಧಿಷ್ಠಾನ ಇದಕ್ಕೆ ಬ್ಯಾರೆ ನೀನ್ ಅಧಿಷ್ಠಾನ ಸ್ವರೂಪ ನೀನದಿ, ಅವಸ್ಥೆ ನಿನಗಿಲ್ಲ ಅನ್ನುವಂಥದ್ದು ಅದನ್ನ ನಾವು ನಮ್ಗೆ ಗಟ್ಟಿ ಮಾಡ್ಕೋತ ಹೊಂಟಾರ. ಇದು ಹೆಂಗಪ್ಪ ಅಂದ್ರ ಇನ್ನೂ ಸ್ವಲ್ಪ ನಾವು ಮುಂದಿನ ಒಂದನೇ ನುಡಿ ಒಳಗೆ ಹಿಂಗೆ ಅದಕ್ಕ ಪಲ್ಲವಿ ಒಳಗೆ ಹೇಳಿದ್ರು, ಇವು ಆತ್ಮನೊಳಗಿಲ್ಲ, ಇವು ಅವಸ್ಥೆಗಳ ವಾಸನಾ ಮುಖಾಂತರ ಅದೊಂದು ಅವಸ್ಥೆ ಆಗ್ಯದ, ಅದನ್ನು ಕೂಡ ಅಧಿಷ್ಠಾನದಿಂದ ನೀ ತಿಳಿತಿ ಅಂದ್ರೆ ಅದೊಂದು ಅವಸ್ಥೆ, ಅದು ನೀನಲ್ಲ ಅನ್ನುವಂಥದ್ದನ್ನ ನಮಗ ಸ್ಪಷ್ಟತೆ ಮಾಡಕ ಉನ್ನ ನುಡಿಗಳ ಮುಖಾಂತರ ನಮ್ಗೆ ತಿಳಿಸ್ಕೋತ ಹೋಗ್ತಾರ. ಏನಪ್ಪಾ ಅಂದ್ರ ಜಾಗವಿದು ದಿಟವೆಂಬುದು, ಜಗವಿದು ದಿಟವೆಂಬ ಬಗೆ ಜಾಗರಣವ ಜಗವಿದು ಪುಷಿ ಎಂಬುದು, ಸ್ವಪ್ನ ಜಗವಿನೆಂದು ನೋಡಿದ್ರೆ ಸುಸುಪ್ತಿ ಮೃಗ ಮದಗಂಧಿ ತಿಳಿಯುವುದಿಂತು, ಇದು ಜಗತ್ತು ಸತ್ಯ ಎಂಬ ಭಾವನೆ ಜಾಗೃತ ಅವಸ್ಥೆ, ಇದು ಸುಳ್ಳು ಎಂಬ ಭಾವನೆ ಸ್ವಪ್ನ ಅವಸ್ಥೆ. ಇದು ಸತ್ಯ, ಜಾಗ್ರ, ಸ್ವಪ್ನ, ಜಾಗ್ರ ಮತ್ತು ಸ್ವಪ್ನ ಇವು ಮಿಥ್ಯೆ ಎಂಬ ಎರಡೂ ಏನು ವಿಧ ಭಾವನೆಯನ್ನು ತೋರ್ಯಾವಲ್ಲ, ಇವು ಸುಸುಪ್ತಿ ಅವಸ್ಥೆ. ಜಾಗ್ರ ಸತ್ಯ, ಸ್ವಪ್ನ ಮಿಥ್ಯ ನಮ್ಗೆ ಅನುಭವಕ್ಕೆ ಬಂದದ. ಈ ಅವಸ್ಥೆ ಎರಡೂ ಅವಸ್ಥೆ ಇಲ್ಲದಂತ ನನ್ನ ಅವಸ್ಥೆ ಯಾವ್ದಪ್ಪ ಅಂದ್ರ ಇಲ್ಲಿ ತೂರ್ಯ ಅಂತ ಹೇಳ್ತಾ ಬಂದೇವಲ್ಲ, ಯಾವ್ದು ಮೂರನೇ ಅವಸ್ಥೆ ಯಾವ್ದಪ್ಪ ಅಂದ್ರ ಸುಸುಪ್ತಿ ಅವಸ್ಥೆ ಏನದಲ್ಲ, ಆ ಅವಸ್ಥೆ ನೀನು ಅಂದ್ರೆ ಎರಡೂ ಇಲ್ಲದ ಕೊಂಪಟ್ಟವ್ ನೀನು. ಇದು ಸುಳ್ಳುನು ಅಲ್ಲ, ಇದು ಸತ್ಯನೂ ಅಲ್ಲ, ಎರಡು ನಿನ್ನೊಳಗೆ ತೋರ್ಯಾವು. ನೀನು ಈ ಜಗತ್ತು ಯಾವತ್ತು ಬಿಟ್ಟಾಗನು ನಿನ್ಗೆ ಏನಾಗ್ಯದ ತೋರ್ಯದ. ಈ ಸ್ವಪ್ನದಾಗ ನೀ ತೋರಿದ ಜಗತ್ತೆಲ್ಲ ನಿನ್ ಜಾಗೃತ ಬಂದಾಗ ಇದು ನಿನ್ಗೆ ಸುಳ್ಳಾಗ್ಯದ, ಇದು ನಿನ್ ಪ್ರತ್ಯಕ್ಷ ಅದ. ಅವು ಎರಡೂ ಇಲ್ಲದೆ ಏನ ನೀ ಅನುಭವಿಸ್ತಿಯಲ್ಲ, ಅದ ಅವಸ್ಥೆ ಯಾವ್ದು? ಕಾರಣ ಶರೀರ ಐತಲ್ಲ, ಆ ಅವಸ್ಥೆ ಏನೈತಲ್ಲ ಅದು ನೀನು ಅದರ ಮೂರದ್ರ ಕೂಡಿ ಏನಾಗ್ಯದ ವಾಸನ ಆಗ್ಯದ. ಅದು ನಿನ್ಗೆ ಮೂರು ಅನುಭವಕ್ಕದ. ಆ ಅನುಭವದಿಂದ ನಿನಗೇನಾಗ್ಯದ ಇನ್ನೊಂದು ತೂರ್ಯ ಎಂಬ ನಾಮ ಬಂದದ ಅನ್ನುವಂಥದ್ದನ್ನ ಇದ್ರಾಗ ನಮ್ಗೆ ಗಟ್ಟಿ ಮಾಡ್ಕೋತ ಹೋಗ್ತಾರ. ಹೆಂಗಂದ್ರೆ ಇಲ್ಲಿ ಏನ್ ಹೇಳಿದ್ರು, ಜಗವಿದು ದಿಟವೆಂದು, ಜಾಗ್ರಣವ ಜಗವಿದು ಪುಷಿ ಎಂದು, ಸ್ವಪ್ನ ಜಗವಿದು ಏನೆಂದು ನೋಡದ ಅರಿವೆ ಸುಸುಪ್ತಿ, ಮೃಗ ಮದ ಗಂಧಿ ತಿಳಿಯುವುದಿಂತು. ಮೃಗ ಮದ ಗಂಧಿ ಅಂದ್ರ ಇಲ್ಲಿ ಏನ್ ಹೇಳ್ಕೊತ, ಮೃಗ ಅಂದ್ರ ಕಸ್ತೂರಿ ಮೃಗ ಅಂತ ನಾವು ಹೇಳ್ಕೊತ ಬಂದೇವಿ. ಕಸ್ತೂರಿ ಮೃಗ ತನ್ನೊಳಗ ನಾಭಿ ಒಳಗ ಇರ್ತದಂದ್ರ ಅಲ್ಲಿ ಏನ್ ಕಸ್ತೂರಿದ ಒಂದ್ ಹೇಳಿರಲ್ಲ, ಆ ಕಸ್ತೂರಿ ವಾಸನೆ ಉಳ್ಳವಳೆ ಅಂದ್ರ ಕಸ್ತೂರಿಗಾಗಿ ಆ ಮೃಗ ಏನಾಯ್ತಂದ್ರ ಅಡವಿ ತುಂಬಾ ತಿರುಗಾಡ್ತು ತಿರುಗಾಡ್ತು, ಅದು ತಿರುಗಾಡಿ ತಿರುಗಾಡಿ ಎಲ್ಲಿ ಇಲ್ಲ ಅಂತ ತಿಳ್ಕೊಂಡದ್ ಏನಾಯ್ತು, ಸುತ್ತಾಕಿ ತನ್ನ ಆ ಮೂಗನ್ನದೇನ ತನ್ನ ನಾಭಿಯೊಳಗೆ ಇಟ್ಕೊಂಡ್ ಮಕ್ಕೊಂಡಾಗ ಅದಕ್ಕೆ ಏನ್ ಅನಸ್ತು ಅಂದ್ರ ಆ ಸುಗಂಧ ಏನೈತಲ್ಲ ಆ ಕಸ್ತೂರಿ ವಾಸನೆ ತನ್ನದಿಗೆ ತೋರ್ತಂತ. ಅವಾಗ ಅದ್ ಏನಾಯ್ತಂದ್ರ, ಹೋ ಹೋ ನಾನ್ ಎಷ್ಟು ಹೈರಾಣ ಆಗಿದ್ನಲ್ಪ, ಇದು ಎಲ್ಲವೂ ನನ್ನೊಳಗೆ ಅದಲ್ಲ, ನಾ ಈ ಸುವಾಸನೆ ನಾ ಎಲ್ಲೋ ಅದಂತೇಳಿ ಎಷ್ಟು ಅಡ್ಡಾಡಿ ಅಡ್ಡಾಡಿ ನಾನ್ ಯಾವಾಗ ನಾನು ಇಲ್ಲ ಅಂತ ತಿಳ್ಕೊಂಡು ಸುಮ್ ಬಿಟ್ಟಿದ್ನಲ್ಲ, ಇದು ನನ್ನಲ್ಲಿ ಅದಲ್ಲ ಅಂತೇಳಿ ಯಾವಾಗ ಆ ಕಸ್ತೂರಿ ಮುಖಕ್ಕ ಅನುಭವಕ್ಕೆ ಬರ್ತದ. ಹಂಗಲ್ಲಿ ಉದಾಹರಣೆ ಕೊಟ್ಟಾರಕಿನ್ನ ಯಾರನ್ನ, ಮೈತ್ರಾದೇವಿನ. ನೀನ್ ಎಂತಕ್ಕಿದಿ, ಮೃಗ ಮದ ಗಂಧಿ ಕಸ್ತೂರಿ ವಾಸನೆ ಉಳ್ಳವಳೆ ಅಂದ್ರೆ ನೀನು ಕಸ್ತೂರಿ ಮೃಗ ಉಳ್ಳವಳೆ ಅಂದ್ರ ಇಲ್ಲಿ ಏನ್ ಹೇಳ್ಕೊತ ಬಂದ್ರಂದ್ರ ಅಂತ ಸುವಾಸನೆಯನ್ನು ಹುಡುಕವಳೆ, ಅದು ನಿನ್ನಲ್ಲಿ ಇದ್ದದ್ದು ಕಂಡುಕೊಂಡವಳೆ. ಹಿಂಗಾಕಿ ಉಪಮೆ ಕೊಟ್ಕೋತ ತಿಳ್ಸ್ಕೋತ ಹೋಗ್ತಾರ. ಜಗವಿದು ಈ ಜಗತ್ತೇನದಲ್ಲ ದಿಟ ಅಂತ ತೋರ್ತದ, ಸತ್ಯ ಅಂತ ತೋರ್ತದ. ಇದು ಜಾಗರಣ ಏನದಲ್ಲ, ಜಾಗ್ರ ಅವಸ್ಥೆ ಇದು ಉಕ್ತ ಜಗತ್ತು ಪುಷಿ ಅಂತ ತೋರ್ತದ, ಸ್ವಪ್ನಾವಸ್ಥೆ ನಮ್ಗ ಸುಳ್ಳು ಅಂತ ತೋರ್ತದ. ಈ ಜಗತ್ತು ಮತ್ತು ಈ ಸ್ವಪ್ನ ಅವಸ್ಥೆ ಎರಡನ್ನು ಏನದಪ್ಪ ಅಂದ್ರೆ ನಮ್ಮ ಸುಸುಪ್ತಿ ಒಳಗ ನಿದ್ರೆ ಒಳಗ ವಿಚಾರ ಮಾಡಕ್ಕಾಲಿ, ಈ ವಿಚಾರ ಮಾಡಕ್ಕಾಲಿ ಎರಡೂ ಕೂಡ ನನ್ನೊಳಗೆ ಅದ ಅನ್ನುವಂಥದ್ದನ್ನ ಸುಳ್ಳನು ಆಗ್ಲಿ ಮತ್ತೆ ಈ ಜಾಗೃತ ಸತ್ಯ ಅನ್ನೋದಾಗ್ಲಿ, ಈ ಸ್ವಪ್ನಾವಸ್ಥೆ ಎದ್ದುಗಳನ್ನ ಸುಳ್ಳು ಅನ್ನೋದಾಗ್ಲಿ, ಇವು ಎರಡೂ ಕೂಡ ಸುಸುಪ್ತಿ ಅವಸ್ಥೆ ಒಳಗ ಕಂಡುಕೊಂಡೆ ನಾನು ಅನ್ನುವಂಥದ್ದನ್ನ ಆ ಮೈತ್ರಿಗೆ ತಿಳಿಸ್ಕೋತ ಏನ್ ಹೇಳ್ತಾರ, ಇದು ಜಗತ್ತ ಹೆಂಗದ, ಸತ್ಯವೆಂಬ ಭಾವನೆ ಜಾಗೃತ ಅವಸ್ಥೆ, ಇದು ಸುಳ್ಳು ಎಂಬ ಭಾವನೆ ಸ್ವಪ್ನ ಅವಸ್ಥೆ, ಇದು ಸತ್ಯ ಮಿಥ್ಯ ಎಂಬ ಎರಡು ವಿಧವಾದ ಭಾವನೆಯನ್ನು ತೋರಿದಲ್ಲ ಅದು ಸುಸುಪ್ತಿ ಅವಸ್ಥೆ. ಹಿಂಗ ತಿಳ್ಕೊ ಮೈತ್ರಿ ಅಂತ ಅನ್ನುವಂಥದ್ದನ್ನ ಈ ಮೈತ್ರಿಗ ಅಂದ್ರ ಅಷ್ಟು ಸುವಾಸನೆ ಉಳ್ಳವಳೆ ಅಂತೇಳಿ ಹೊಗಳಿ, ಅಂತ ನೀನೇನದಿ ಅಷ್ಟು ವಾಸನೆ ಉಳ್ಳವಳೆ ಅಂದ್ರ ನೀನು ಹುಡುಕುವುದನ್ನು ಬಿಟ್ಟು ನಿನ್ನಲ್ಲೇ ಕಂಡುಕೊಂಡವಳೆ. ನೀನು ಎಲ್ಲಾ ಜಗತ್ತಿಯಲ್ಲಿ ಹುಡುಕ್ತದ, ಹೊರಗದ ಸುಖ, ಹೊರಗ ದೇವರದನ, ಹೊರಗ ಬ್ರಹ್ಮದನ ಅಂತ ಜಗತ್ತಿ ಹುಡುಕಾಡ್ತದ. ಆದ್ರೆ ನೀನ್ ಏನ್ ಕಂಡುಕೊಂಡಿ, ಎಲ್ಲವನ್ನು ಇಲ್ಲ ಅಂತ ಸುಳ್ಳು ಮಾಡ್ಕೊಂಡು ಈಗ ನಿನ್ನೊಳಗೆ ಕಂಡುಕೊಂಡವಳೆ ಮೈತ್ರಿ ಅನ್ನುವಂಥದ್ದನ್ನ ಅವರು ಉಪಮೆ ಕೊಟ್ಟು ಅನೇಕ ಒಂದೊಂದು ಪಲ್ಲವಿಗಳು ಒಂದೊಂದು ಹೊಸ ಉಪಮೆ ಕೊಟ್ಟಾರ. ನಿನ್ನೆ ಜಡೆ ಉಳ್ಳವಳೆ ಅಂದ್ರೆ ಸುಂದರವಾದ ಕೇಶ ಉಳ್ಳವಳೆ. ಈ ನೋಡ ಅವ್ರೆಲ್ಲ ಉಪಯೋಗಗಳನ್ನ ನೋಡಿದ್ರ ಆ ಭಾವನೆ ಆಕಿನಲ್ಲಿ ಅದಾವು ಅಂತೇಳಿ ಹಂಗ ಹೇಳ್ಕೋತ ಬಂದಾರ. ಅಂತ ಭಾವನೆ ಉಳ್ಳವಳೆ ನೀನು, ಸುಗಂಧ ಉಳ್ಳ ಅಂದ್ರೆ ಕಸ್ತೂರಿ ವಾಸನೆ ಉಳ್ಳವಳೆ ಅಂತೇಳಿ ಹೊಗಳಿ ಹಿಂಗ ನೀ ತಿಳಿ. ಯಾವುದು ಈ ಮೂರು ಅವಸ್ಥೆಗಳಿಗೆ ನೀನು ಇವನ್ನ ತಿಳಿತಿಯಲ್ಲ, ಅದು ಮೂರು ವಾಸನೆ ರೂಪಾಂತರ ತೋರಿದೇನೋ, ತೂರ್ಯ ವಾಸನೆ ತೂರ್ಯ ಅದಲ್ಲ, ಅದು ಮೂರಿನಿಂದ ತೋರಿದಂತ ತೂರ್ಯ ಪದ ಅದ. ಅದು ಕೂಡ ನಿನಗೇನಾಗ್ತದ, ವಿಚಾರ ಮಾಡ್ಕೋತ ಹೋದಾಗ ನಿನಗೆ ದೃಶ್ಯ ಆಗ್ತದ ಅನ್ನುವಂಥದನ್ನ ಅದನ್ನು ಕೂಡ ನೀನ್ ಅರಿತಿ ಅಂದ್ರ ಅದು ಕೂಡ ನೀನಲ್ಲ, ಅದು ಕೂಡ ದೃಶ್ಯ ಅದ, ಮೂರು ವಾಸನೆಯಿಂದ ಕೂಡಿದಂತ ತೂರ್ಯ ಪದ ಅದ ಅನ್ನುವಂಥದ್ದನ್ನ ಹಿಂದಕ್ಕೆ ನಾವು ಇವು ಸಪ್ತ ಭೂಮಿಕೆಗಳನ್ನ ಹೇಳ ಮುಂದ ಅವೆಲ್ಲ ಹೇಳ್ಕೊತ ಬಂದೇವಿ. ಯಾರ್ಯಾರು ಅಧಿಕಾರಿಗಳು ಎಲ್ಲೆಲ್ಲಿ ನಿಂತಿರ್ತಾರ, ಸುಕಿಚ್ಚ ಅಂದ್ರೇನು, ಸುವಿಚಾರಣೆ ಅಂದ್ರೇನು, ಇವೆಲ್ಲ ಅಧಿಕಾರಿಗಳ ಮಟ್ಟಕ್ಕ ಆ ವರ್ಗಗಳ ಮಟ್ಟದ ಮ್ಯಾಗ ಹೇಳ್ಕೋತ ಹೇಳ್ಕೋತ ಈ ತೂರ್ಯ ಪದ ಜ್ಞಾನವನ್ನು ಇಲ್ಲಿ ಮಾಡ್ಕೋತ ಹೊಂಟಾರ. ಇಲ್ಲಿ ಏನ್ ಹೇಳ್ದಂಗಾಯ್ತಂದ್ರ ಈ ಮೂರು ಅವಸ್ಥೆಗಳು ತಿಳಿಸಿಕೊಳ್ಳೋದ್ರಿಂದ ದೃಶ್ಯವೆಂದು ತಿಳಿಯವನಿಗೆ ದೃಷ್ಟಾನಂದು, ಹೀಗೆ ದೃಶ್ಯ ದೃಷ್ಟಗಳನ್ನ ಸ್ವರೂಪವನ್ನ ಇನ್ನ ಇದನ್ನೇ ನೀವು ಯಾವ ಮೂರು ಇದೊಂದು ನಾಲ್ಕನೇದು ಇದು ಕೂಡ ದೃಶ್ಯ ಆಗಿ ತಿಳಿಸ್ಕೋತದ. ನೀ ನಾಲ್ಕು ಅವಸ್ಥೆನ ರೀತಿಯಪ್ಪ, ನೀ ದೃಷ್ಟ ಅದಿ, ನೀನ್ ಆತ್ಮನೇ ಅದಿ ಅನ್ನುವಂಥದ್ದನ್ನ ಹೇಳಿ ಮುಂದೆ ತೂರ್ಯ ಪದಕ್ಕೆ ಏನ್ ಹೇಳ್ತಾರಂದ್ರ ಅದೇ ನೀನದಿ ಅಂತೇಳಿ ಅದ್ರಲ್ಲಿ ಏನ್ ಮಾಡ್ತಾರ ನಿರ್ಣಯ ಮಾಡುವಂತದ್ದನ್ನ ಮತ್ತು ಮುಂದಿನ ಪದದೊಳಗೆ ಮುಂದೆ ಹೇಳೋರದಾರ. ಈಗ ನಮಗೆ ಇದೇ ತೂರ್ಯದೊಂದೇ ನಾವು ಚರ್ಚೆ ಮಾಡ್ಕೊಂಡು ಹೋಗೋ ಮತ್ತಿಷ್ಟು ನಮ್ಮ ಅನುಭವ ಗಟ್ಟಿ ಆಕ್ಕದ. ಇನ್ನ ಇವು ಮೂರು ಅವಸ್ಥೆಗಳೇನದಾವಲ್ಲ, ಮೂರು ಇಲ್ಲಿ ಮತ್ತೆ ಎರಡನೇ ನುಡಿ ಒಳಗೆ ಏನ್ ಹೇಳ್ತಾರ, ಇವು ಮೂರು ಅವಸ್ಥೆ ಬಾಹ್ಯವೆನಿಪ ದೃಶ್ಯಗಳ ಉರೇ ತನಗನ್ಯಹುದೆಂದು ಇವರಿಸಿ ಕಾಣುವಾತನಿಗೆ ದ್ರಷ್ಟಾನೆಂಬ ನಾಮವು ಸಲ್ಲುವುದು ಅಂಬುಜಾತ ನೇತ್ರೆ, ಅಂಬುಜಾಯುತ ನೇತ್ರೆ. ಅಂದ್ರೆ ಇಲ್ಲಿ ಏನ್ ಹೇಳಿದ್ರು, ಈ ದೃಷ್ಟಾನೆಂಬ ಹೆಸರು ಏನ ಸಲ್ಲುವುದು ಅಂಬುದ ಜಾಯತ ನೇತ್ರೆ. ಅಂದ್ರೆ ಇಲ್ಲಿ ನಾಮ ಏನು ಬತ್ತಪ್ಪ ಅಂದ್ರೆ ಇಲ್ಲಿ ಇವು ಮೂರು ಅವಸ್ಥೆಗಳನ್ನ ನೀ ದೃಷ್ಟನಾಗಿ ಅರಿಯುವನು. ಅಂದ್ರೆ ಇಲ್ಲಿ ಅಂಬುಜಾಯತೆ ನೇತ್ರೆ, ಕಮಲದಂತೆ ಕಣ್ಣುಗಳುಳ್ಳವಳೆ ಮೈತ್ರೆ, ನೀನು ಈ ಮೂರು ಅವಸ್ಥೆ ಬಾಹ್ಯವೆನಪ ದೃಶ್ಯಗಳನ್ನು ಅರಿವಿ ತನಗ ಅನ್ಯಹುದೆಂದು ನೀ ತಿಳ್ಕೊಂಡೇನದಿ, ಇವು ನನ್ನ ಬಿಟ್ಟು ಅನ್ಯದ ಒಂದ್ ತಿಳ್ಕೊಂಡಿಯಲ್ಲ ಮೈತ್ರಿ. ಎಂತ ಮೈತ್ರಿ ನೀನು, ಅಂಬುಜಾತ ನೇತ್ರ ಉಳ್ಳವಳೆ ಅಂದ್ರ ಕಮಲಂತ ನೇತ್ರ ಉಳ್ಳವಳೆ ಮೈತ್ರಿ ಅನ್ನುವಂಥದ್ದನ್ನ ಮತ್ತಿಷ್ಟು ನಮಗ ಇದು ಹೆಂಗ ಆಗ್ತದ ಅಂದ್ರೆ ದೃಶ್ಯ ದೃಷ್ಟ, ಆ ದೃಷ್ಟ ಜ್ಞಾನ ಮಾಡ್ಕೊಡ್ತಾರ. ಮೊದಲು ಸಾಕ್ಷಿ ಜ್ಞಾನ ಮಾಡ್ಕೊಡ್ತಾರ. ಸಾಕ್ಷಿ ಜ್ಞಾನ ಮಾಡ್ಕೋತ ಮಾಡ್ಕೋತ ಹೋಗಿ ಮುಂದೆ ಏನಾಗ್ತಾರ, ಆ ಸಾಕ್ಷಿನೇ ನೀನದಿ, ಮತ್ತ ನಿನ್ನ ಬಿಟ್ಟು ಸಾಕ್ಷಿ ಒಂದಿಲ್ಲ ಅಂತ ಮತ್ತ ಅಲ್ಲಿ ಮುಂದೆ ಮುಂದೆ ತಿಳಿಸ್ಕೋತ ಹೋಗೋತ ಅದನ್ನ ಆ ದೃಷ್ಟಾನು ನೀನು ದೃಷ್ಟ ಅಂದ್ರೆ ಇನ್ನೊಬ್ಬ ಅದಾನನು, ಇವನ್ ಅರಿತ ಒಬ್ಬ ಅದಾನನು ಅಂತ ಹಿಂಗ ಆ ಭಾವ ಬರ್ತದ. ಆ ಅರಿಯವನೇ ನೀನದಿ ಅನ್ನುವಂಥದ್ದನ್ನ ನಮ್ಗೆ ಅಲ್ಲಿ ಮುಂದೆ ಜಜ್ಮೆಂಟ್ ಸ್ಪಷ್ಟ ಕೊಡೋರ್ದಾರ. ಅದಕ್ಕೆ ಇಲ್ಲಿ ಏನ್ ಹೇಳ್ದಂಗಾಯ್ತು ಅಂದ್ರ, ಜಾಗ್ರಾದಿ ಮೂರು ಅವಸ್ಥೆಗಳನ್ನು ತಿಳಿಸಿಕೊಳ್ಳುವುದರಿಂದ ದೃಶ್ಯಗಳೆಂದು, ಅವುಗಳನ್ನು ಅರಿಯುವುದರಿಂದ ದೃಷ್ಟಾನೆಂದು. ಈಗ ದೃಶ್ಯ ಮತ್ತು ದೃಷ್ಟ ಎಂಬ ಭಾವ ಭೇದದಿಂದ ತೋರ್ಯಾವು. ಇವು ಭೇದದಿಂದ ದೃಶ್ಯ ದೃಷ್ಟ ಭೇದದಿಂದ ತೋರ್ಯಾವು. ವಿಚಾರ ಮಾಡಿದ್ರೆ ಏನದಿ, ನೀನು ಒಬ್ಬನೇ ಅದಿ ಅನ್ನುವಂಥದ್ದನ್ನ ಮತ್ತೆ ಮುಂದೆ ಗಟ್ಟಿ ಮಾಡ್ಕೋತ ಹೋಗ್ತಾರ. ಈ ದೃಷ್ಟಾನಿಗೆ ಮಾಯಾನಾಮಕ ಶರೀರ ಹೆಂಗ್ ಬತ್ತು ಅನ್ನುವನ್ನ, ಈ ಅವಸ್ಥೆಗಳು ಹೆಂಗ ಅದು, ಮತ್ತ ಒಬ್ಬನೇ ಅಂತ ಹೇಳ್ತೀರಿ. ಮತ್ತೆ ಇವು ಮೂರು ಆಗ್ಲಿ, ಮತ್ತ ಇದು ನಾಲ್ಕನೇದು ವಾಸನಾ ಮುಖಾಂತರ ಏನ ಸುಗಂಧದಿಂದ ಅದು ವಾಸನಾ ಮುಖಾಂತರ ಏನ್ ತೋರಿದಲ್ಲ, ಯಾವುದು ತೂರ್ಯ ಪದ, ಮತ್ತಿದು ಹೆಂಗ್ ಬ್ಯಾರೆ ಬ್ಯಾರೆ ಅದು ಅನ್ನುವಂಥದ್ದ ನಮಗ್ ಪ್ರಶ್ನೆ ಬಂದಾಗ ಅದನ್ನೇ ಒಳ್ಳೊಳ್ಳೆ ಇವು ಅರಿಯುದ್ರಲಿಂದ ಹಿಂಗ್ ಬಂದದ, ಅವು ಎಲ್ಲವನ್ನು ತಿಳಿಯುದ್ರಿಂದ ನೀನು ದೃಶ್ಯದಿ, ನೀನು ಇವೆಲ್ಲವನ್ನು ಅರ್ಥ ಮಾಡ್ಕೊಂಡ ದೃಷ್ಟ ಅದಿ. ಇವು ಯಾರಲ್ಲಿಂದ ಅರಿಯ ಮುಂದೆ ಇವು ಯಾರಲ್ಲಿಂದ ಕಾರ್ಯ ಮಾಡ್ತಾವ ಅಂದ್ರೆ ಸಾಕ್ಷಿ ಸತ್ತ ತಗೊಂಡು ಇಲ್ಲಿ ಕಾರ್ಯ ಮಾಡ್ತಾವು. ಮುಂದೆ ಸಾಕ್ಷಿ ಯಾರದಾರ ಅಂತಂದಾಗ ಅವನೇ ನೀನದಿ, ಮತ್ತೊಂದು ಸಾಕ್ಷಿ ಅನ್ನೋದು ಇಲ್ಲ ಅನ್ನುವಂಥದ್ದನ್ನ ನಮ್ಗೆ ಲಾಸ್ಟಿಗೆ ಜಜ್ಮೆಂಟ್ ಮಾಡ್ತಾರ. ಅದಕ್ಕೆ ಈ ತೂರ್ಯ ಪದನು ಕೂಡ ಇದೊಂದು ಅವಸ್ಥೆ, ಆದ್ರೆ ತೂರ್ಯವೇ ಜ್ಞಾನ ಅಲ್ಲ, ಅದೇ ಮುಕ್ತಿ ಅಲ್ಲ ಅನ್ನುವಂಥದ್ದನ್ನ, ಇದು ಒಂದು ಅವಸ್ಥೆ ಅನ್ನುವಂಥದ್ದನ್ನ ನಮ್ಗೆ ಜಾಗೃತ ಅವಸ್ಥೆ ಅನುಭವದ, ಸ್ವಪ್ನ ಅವಸ್ಥೆ ಅನುಭವದ ನಾವ್ ಹೇಳ್ತೇವೆ, ವಿಚಾರ ಮಾಡ್ತೇವೆ. ಸುಸುಪ್ತಿ ಅವಸ್ಥೆನೂ ಕೂಡ ನಮ್ಗೆ ಅನುಭವದ, ನಾವ್ ಅದನ್ನ ಮಾತಾಡ್ತೇವೆ. ಆದ್ರೆ ನಾವು ತೂರ್ಯ ಪದಕ್ಕೆ ಹೋಗೇವನು ಅಂದ್ರೆ ಇನ್ನ ಹೋಗ್ಲಾರ್ಕ ಇವು ಸಪ್ತ ಭೂಮಿಕೆ ಮುಖಾಂತರ ಹೋದಾಗ ಆ ತೂರ್ಯ ಪದದ ನಮ್ಮ ಅನುಭವಕ್ಕೆ ಬರ್ತದ ಮೈತ್ರಿ. ಅದಕ್ಕೆ ನೀನು ಕಮಲದ ನೇತ್ರವುಳ್ಳ ಮೈತ್ರಿದಿ, ನಿನಗೆ ತಿಳಿತದ, ನೀನು ಸ್ವಚ್ಛವಾದ ದೃಷ್ಟಿ ಉಳ್ಳವಳದಿ ಅನ್ನುವಂಥದ್ದನ್ನ ಯಾಜ್ಞವಲ್ಕ್ಯರು ನಮ್ಗೆ ಇಲ್ಲಿ ತಿಳಿಸುವೋತ ಹೊಂಟಾರ. ಇಲ್ಲಿ ಮೂರನೇದ್ದು ಈ ಅವಸ್ಥೆಗಳು ಹೆಂಗ್ ಬರ್ತಾವು ಅನ್ನೋದನ್ನ ಮತ್ತಿಷ್ಟಿನ ಮೂರನೇ ನುಡಿಯೊಳಗೆ ಹೇಳ್ತಾರ. ಈ ದ್ರಷ್ಟಾನಿಗೆ ಮಾಯಾ ನಾಮಕ ಶರೀರ ಹೆಂಗ್ ಒದಗಿ ಬತ್ತು? ಈ ಅವಸ್ಥೆಗಳ ಅಭ್ಯಾಸ ಯೋಗದಿ ತೋರೆ ಅಡಗಿಸಿದ ದ್ರಷ್ಟಂಗೆ ಮಾಯಾ, ಇಲ್ಲಿ ಮಾಯಾ ದೇಹಗಳ ಸಮೀಪಲೆ ಪ್ರಿಯತಮೆ ನೋಡಂತ ದೃಶ್ಯವಾಗಿ. ಅಂದ್ರೆ ಇಲ್ಲಿ ಏನಾಯ್ತು, ಸಮೀಪಿಪುದು ಪ್ರಾಪ್ತವಾಗುವುದು ಮತ್ತು ಮಾಯಾ ನಾಮಕ ಶರೀರವು ಸಮೀಪಿಪುದು. ಇದು ಮಾಯಾದಿಂದ ಈ ಶರೀರ ಕಾರ್ಯ ಮಾಡ್ತದ, ಮಾಯಾ ಪ್ರಾಪ್ತಿ ಆಗ್ತದ, ಇದು ಮಾಯಾದ್ದದು ಅಂತ ನಮ್ಗೆ ತಿಳಿದು ಬರ್ತದ ಈ ಅವಸ್ಥೆ ಜ್ಞಾನ ಆದಾಗ. ಇಲ್ಲಿ ಮತ್ತಿನ್ನೊಂದು ಹೇಳ್ತಾರ ಏನ, ಅಭ್ಯಾಸದಿಂದ ಅಂದ್ರೆ ನಾವ್ ಹೇಳ್ಕೊತ ಬಂದೇವಲ್ಲ, ನಮ್ಮ ಸ್ವರೂಪ ಸಂಧಾನ ರೂಪ ಏನ ಸಪ್ತ ಭೂಮಿಕೆ ಒಳಗೆ ನಾವು ಅಭ್ಯಾಸ ಮಾಡ್ಕೋತ ಸಪ್ತ ಭೂಮಿಕೆ ಜ್ಞಾನ ಆಯ್ತು ಅಂದ್ರ ಅದೊಂದು ಅವಸ್ಥೆ ಅದ. ಇವು ಎಲ್ಲ ಭೂಮಿಕೆಗಳನ್ನ ದಾಟದಾಗ ಅದು ನಮ್ಮ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಈ ಭೂಮಿಕೆಗಳನ್ನ ಹೇಳ್ಕೋತ ಹೋಗ್ತಾರ. ಆ ಭೂಮಿಕೆ ಜ್ಞಾನವನ್ನ ನೀವು ಸಾಧನೆ ಮುಖಾಂತರ ಅವೆಲ್ಲವೂ ಪಡ್ಕೊಂಡ್ರ ಮಾತ್ರ ಅದು ಆಗ್ತದ ಅನ್ನುವಂಥದ್ದನ್ನ ತಿಳಿಸಿ, ಈ ಜಾಗ್ರದಾದಿ ಮೂರು ಅವಸ್ಥೆಗಳ ದೃಶ್ಯ, ಅವುಗಳನ್ನ ಅರಿಯುವಂತ ದೃಷ್ಟ ನಾನು ಅವುಗಳಿಗೆ ಭಿನ್ನವಾಗಿದ್ದೇನೆ ಎಂಬುದಾಗಿ ತನ್ನ ಸ್ವರೂಪಾನುಸಂಧಾನ ಮಾಡುತ್ತಿರಲು, ಅಂದ್ರೆ ನನ್ನ ಸ್ವರೂಪ ಸಂಧಾನವನ್ನ ಹೆಂಗ ಇವು ಭೂಮಿಕೆಗಳ ಮುಖಾಂತರ ಮಾಡ್ಕೋತ ಬಂದಾಗ ನನ್ಗೆ ಅನುಸಂಧಾನ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರ. ಇದು ಶರೀರ ಹೆಂಗೈತೆ ಅಂದ್ರೆ ಈ ಅಭ್ಯಾಸ ರೂಪ ಯೋಗದಿಂದ ನಾ ದೃಷ್ಟ ಅದೇನಿ, ಇದು ಎಲ್ಲ ಮಾಯಾನಾಮಕ ಶರೀರ ಅದ. ಈ ಮಾಯಾ ಇದು ಏನ್ ಮಾಯಾಕಾರಣ ನಾಮಕ ಶರೀರ ಏನದಲ್ಲ ಪ್ರಾಪ್ತಿ ಆಗ್ತದ. ಈ ದೇಹವಾದ್ರೂ ಅಂತರದಲ್ಲಿ ದೃಶ್ಯವಾಗಿರುವುದು ಅಂದರೆ ತನ್ನಿಂದ ತಿಳಿದುಕೊಳ್ಳ ಈ ಶರೀರ ಮಾಯಾ ಶರೀರ ಕೂಡ ದೃಶ್ಯದ, ನಾನು ಮಾತ್ರ ಆತ್ಮ ಸ್ವರೂಪನೇ ನಾನದೆ, ನೀವು ಪ್ರತ್ಯೇಕವಾಗಿದೆ, ನೀವು ಯಾವ ನಾನಲ್ಲ ಅನ್ನುವಂಥದ್ದನ್ನ ನಮಗ ಬಹಳ ಸ್ಪಷ್ಟ ಮಾಡ್ಕೋತ ಹೋಗ್ತಾರ. ನಾವ್ ನಿನ್ನೆ ವಿಚಾರ ಮಾಡಿದಾಗ ಬಹಳ ಮಂದಿಗೆ ಸತ್ವ ಗುಣ ಉಳ್ಳವ್ರಿಗೆ ಆಯ್ತು ಜ್ಞಾನ ಹಾಕದ, ಸತ್ವಗುಣವ ಮೋಕ್ಷವನ್ನು ಪಡಿತಾನ ಅಂತ ನಾವು ಹೊರಗೆ ಲೋಕಕ್ಕೆ ಮಾತಾಡ್ತೇವೆ. ಆದ್ರೆ ಅದನ್ನು ಕೂಡ ಒಂದು ಸಾಧನೆ ಸತ್ವಗುಣ ಮುಖಾಂತರ ಅದು ಒಂದು ಗುಣ ಅದ. ಸತ್ವಗುಣ, ರಜಗುಣ, ತಮಗುಣ, ಮೂರು ಗುಣದೊಳಗೆ ಅದು ಒಂದು ಗುಣ ಅದ. ಈ ಮೂರು ಗುಣಗಳಿಗೆ ನಾನೇನದೇನೆ ಆತ್ಮ ಪ್ರತ್ಯೇಕವಾಗಿದ್ದೀನಿ. ಸತ್ವಗುಣದಿಂದ ಜ್ಞಾನ ಆಗ್ತದ, ಜ್ಞಾನ ಆಯ್ತು ಅಂದ್ರೆ ಮೋಕ್ಷ ಆಗ್ತದ ಅನ್ನುವಂಥದ್ದನ್ನ ಹೆಂಗ ಅಲ್ಲಿ ಸ್ಪಷ್ಟಪಡಿಸಿದ್ರು. ಹಂಗ ಇಲ್ಲಿ ಕೂಡ ಈ ತೂರ್ಯ ಅವಸ್ಥೆನೂ ಕೂಡ ಮೂರು ಅವಸ್ಥೆಗಳ ವಾಸನೆ ಮುಖಾಂತರ ತೋರ್ತದ. ತೋರಿದ್ರು ಕೂಡ ಇದು ಒಂದೇನಾಯ್ತಪ್ಪ ಅಂದ್ರೆ ದೃಶ್ಯ ಅದ. ನಾನು ಈ ಅವಸ್ಥೆನ ಒಂದು ದೃಷ್ಟ ಅದೇನಿ ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ಕೊಳ್ತಾ ಬಂದಾರ. ಇದ್ರ ಬಗ್ಗೆ ಇನ್ನಿಷ್ಟು ಒಂದೇ ದಿವಸ ಬೇಡ, ಇನ್ನ ಅನೇಕ, ಯಾಕಂದ್ರೆ ಮೂರು ಅವಸ್ಥೆಗಳ ಬಗ್ಗೆ ಇಲ್ಲಿ ತನ ಮಾತಾಡ್ಕೊಂಡ್ ಬಂದಿ. ಪಂಚೀಕರಣ ಆಗ್ಲಿ ಯಾವ ಹೇಳಿ ಇಲ್ಲೇ ಹೇಳ್ಕೊತ ಬಂದಾರ. ಈ ನಾಲ್ಕನೇ ಅವಸ್ಥೆ ಹೇಳ್ಬೇಕಾದ್ರೆ ಸ್ವಲ್ಪ ಅನುಭವ ಮಹಾತ್ಮರಿಂದ ಚರ್ಚೆ ಮಾಡ್ಕೋತ ಹೋದಾಗ ನಮ್ಗ ನಿಮ್ಗ ಇನ್ನಿಷ್ಟು ಸ್ಪಷ್ಟತೆ ಆಗ್ತದ. ಅದಕ್ಕ ಅಂತವನ್ನ ಇಲ್ಲಮ್ಮ ಅನೇಕ ಶರಣರು ಸಂತರು ಈ ಕಾರ್ಯಕ್ರಮಗಳು ಭಾಗಿಯಾಗ್ತಾರ. ಯಾರು ಇದನ್ನ ಇನ್ನಿಷ್ಟು ನಮ್ಗೆ ಸರಳವಾಗಿ ತಿಳಿಸ್ಕೊಡ್ತಾರ ಅದಷ್ಟು ನಾವೆಲ್ಲರೂ ಕೇಳೋಣ, ನಾವೆಲ್ಲರೂ ಧನ್ಯರಾಗೋಣ, ಕೃತಕೃತರಾಗೋಣ ಅನ್ನುವಂಥದ್ದನ್ನ ಒಂದೆರಡು ಮಾತುಗಳನ್ನ ಏನೋ ಮಾತನಾಡಿದ್ರು ಹೆಚ್ಚು ಕಮ್ಮಿ ಆಗ್ತಾವು, ಏನೋ ಶಬ್ದಗಳನ್ನ ಡಬಲ್ ಬಳಸ್ತೀವಿ, ಏನೇ ಆದ್ರೂ ಕೂಡ ತಾವೆಲ್ಲರೂ ನನ್ನನ್ನು ಕ್ಷಮಿಸ್ತೀರಿ ಅಂತ ಹೇಳಿ ಒಂದೆರಡು ಮಾತುಗಳನ್ನ ಆ ಸಿದ್ಧಾರ್ಥ ಪಾದ ಕಲ್ಪಿಸಿ ಮುಕ್ತಾಯ ಮಾಡ್ತೇನ್ರಿ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಓಂ ನಮಃ ಶಿವಾಯ. ಶಿವಪ್ಪ ಶರಣರ, ಅಕ್ಕಿ ಶರಣರ.